ಅಪವಾದದ ಹೊರೆನ ಹೊತ್ಕೊಂಡು ಕಳಂಕಿತೆಯಾಗಿ ತವ್ರ ಮನೆಯಿಂದ ಹೊರಗೆ ಬಂದು ಈ ಕಾಡು ಮೇಲೆಲ್ಲಂತೂ ಮಗುವಿಗೆ ಜನ್ಮ ಕೊಟ್ಟೆ. ಆದ್ರೆ ಮಗುವಿಗೆ ಮೂರು ದಿವಸದಿಂದನೂ ಜ್ವರ. ಅದಕ್ಕೆ ಆಸ್ಪತ್ರೆಗೆ ತೋರ್ಸೋಣ ಅಂದ್ರೂ ದುಡ್ಡಿಲ್ಲ. ಊಟ ಮಾಡಿ ಮೂರು ದಿವಸ ಆಯ್ತು. ಅಯ್ಯೋ ಹಶು ಅಮ್ಮ.
ಚಂದಿರನಿಲ್ಲದ ಆ ಬಾನಿನಲ್ಲಿ ಬೆಳದಿಂಗಳ ಹುಡುಕುವ ಒಬ್ಬ ಕುರುಡನು ನಾನಿಲ್ಲಿ. ಚಂದಿರನಿಲ್ಲದ ಆ ಬಾನಿನಲ್ಲಿ ಬೆಳದಿಂಗಳ ಹುಡುಕುವ ಒಬ್ಬ ಕುರುಡನು ನಾನಿಲ್ಲಿ. ಕಂಡಿದ್ದು ಸುಳ್ಳು, ಕಾಣದ್ದು ಸುಳ್ಳು, ನಿಜ ಹೇಳಲು ಬಾಯಿಲ್ಲ ನನಗಿಲ್ಲಿ. ದಿಕ್ಕಿಲ್ಲ, ದೆಸೆಯಿಲ್ಲ, ಅಳುವ ಕಣ್ಣಿಗೆ ರೆಪ್ಪೆಗಳಿಲ್ಲ. ಚಂದಿರನಿಲ್ಲದ ಆ ಬಾನಿನಲ್ಲಿ ಬೆಳದಿಂಗಳ ಹುಡುಕುವ ಒಬ್ಬ ಕುರುಡನು ನಾನಿಲ್ಲಿ. ರಾತ್ರಿಗಳೆಲ್ಲ ಸುಖದ ಕನಸುಗಳಾಗಿ, ಮತ್ತೆ ಹಗಲುಗಳೆಲ್ಲ ದುಃಖದ ನೆನಪುಗಳಾಗಿ, ಪಾಪದ ಎತ್ತಿನ ಬಂಡಿಯ ಚಕ್ಕಡಿಯಾಗಿ, ಈ ಕಾಲವೆಂಬ ಕೈಯಲ್ಲಿ ತಕ್ಕಡಿಯಾಗಿ ಬಾಳೋದೇ ಇಲ್ಲಿ ದಿನ ದಿನ ಕಥೆಗಳಾಗಿ ಕಾಣುತ್ತಮ್ಮ, ಮನುಷ್ಯನಾಸೆಗಳೇ ವ್ಯಥೆಗಳಾಗಿ ಉಳಿಯುತ್ತಮ್ಮ. ವಿಧಿಯಾಟ ಹುಡುಗಾಟ, ಹೆತ್ತವನೆದೆಯಲಿ ಬೆಂಕಿಯ ಊಟ, ಚಂದಿರನಿಲ್ಲದ ಆ ಬಾನಿನಲ್ಲಿ ಬೆಳದಿಂಗಳ ಹುಡುಕುವ ಒಬ್ಬ ಕುರುಡನು ನಾನಿಲ್ಲಿ.
ಶ್ರೀಮಂತಿಕೆಯ ಮನೆಯಲ್ಲಿ ಬೆಳೆದ ನಾನು ಇಂದು ಕುರುಡ.
ಅರ್ಥವಿಲ್ಲದಿರುವ ಲೋಕ ನಮ್ಮದು, ಇಲ್ಲಿ ಸ್ವಾರ್ಥ ಒಂದೇ ಬಡವನ ಆಳುವಂಥದು. ಎಲ್ಲ ಇಲ್ಲಿ ಒಳ್ಳೆಯದು, ಎಲ್ಲ ಕೆಟ್ಟದು, ಬಂದ ಹಾಗೆ ಪಡೆಯೋದೇ ಆ ದೇವರು ಕೊಟ್ಟಿದ್ದು. ನಂಬಿಕೆಯೇ ಇಂಥ ಊರು ಬಿಟ್ಟವರ ಕಾಯೋ ಊರುಗೋರು, ಆದರೆ ಊರು ಬಿಟ್ಟವರ ಮುಂದೆ ಬೂಡ ಮೇಲು. ಅದು ಯಾರೋ ಬರೆದೋರು, ಗಾಯದ ಮೇಲೆ ಬರೆ ಎಳೆದೋರು, ಚಂದಿರನಿಲ್ಲದ ಆ ಬಾನಿನಲ್ಲಿ.
ಶ್ರೀಮಂತಿಕೆಯ ಮನೆಯಲ್ಲಿ ಹುಟ್ಟಿ ಬೆಳೆದ ನಾನಿಂದು ಕುರುಡ. ಹೊಟ್ಟೆ ಹಸಿವಿಗಾಗಿ ಬೀದಿ ಬೀದಿಯಲ್ಲಿ ಭಿಕ್ಷೆ ಬೇಡುವಂತ ಈ ಧರ್ಮಣ್ಣನ ತಮ್ಮ ನನ್ನ ಹೆಂಡತಿಯ ಬಣ್ಣ ಬಣ್ಣದ ಮಾತುಗಳನ್ನು ಕೇಳಿ ನನ್ನ ಅಣ್ಣ ತಂಗಿಯನ್ನು ದೂರ ಮಾಡಿಕೊಂಡ ಪಾಪಿ ಇವನು. ಇವನು ಬದುಕಿದ್ದು ಏನು ಪ್ರಯೋಜನ ಇಲ್ಲ. ಈ ಭಿಕ್ಷೆ ಬೇಡುವ ಹಣದಿಂದ ಒಂದು ತೊಟ್ಟು ವಿಷ ತೆಗೆದುಕೊಂಡು ಸಾಯಲೇಬೇಕು. ಇಲ್ಲ ಇಲ್ಲ, ನನ್ನ ಅಣ್ಣ, ನನ್ನ ತಂಗಿ, ನನ್ನ ಪ್ರಾಣ ಸ್ನೇಹಿತ ಚಂದ್ರುವಿನ ಜೊತೆ ಕ್ಷಮೆ ಕೇಳಿ ನಂತರ ಸಾಯುವೆ, ನಂತರ. ಸೀತಾ, ಎಲ್ಲಿದೆಯಮ್ಮ ಸೀತಾ?